Hi friends, welcome to my channel Tanipriya creations.
ಇವತ್ತಿನ ವಿಡಿಯೋದಲ್ಲಿ ನಾನು 10 ತರಹದ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿ ಈ ಥರ ಜರಿ ಥ್ರೆಡನ್ನು ತಗೊಂಡಿದ್ದೀನಿ, ಇದು ಕುಚ್ಚು ಕಟ್ಟೋದಕ್ಕೆ. ಈ ಜರಿ ಥ್ರೆಡನ್ನು ನಾನು ಈ ಥರ ನಾರ್ಮಲ್ ನೀಡಲ್ಗೆ 4 ಎಳೆ ಪೋಣಿಸ್ಕೊಂಡಿದ್ದೀನಿ, ಅಂದರೆ 2 ಎಳೆ ಪೋಣಿಸ್ಕೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿದಾಗ 4 ಎಳೆ ಆಗುತ್ತೆ. ಈ ಥರ ಜರಿ ಥ್ರೆಡನ್ನು ನಾನು ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಹೋಲ್ ಹಾಕೋದಕ್ಕೆ ಈ ಥರ ಕ್ರೋಶಾ ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ನೀವು ದಪ್ಪವಾಗಿರೋ ನಾರ್ಮಲ್ ನೀಡಲ್ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಡಬ್ಬಣದ ಸಹಾಯದಿಂದ ಕೂಡ ಹೋಲ್ ಹಾಕೋದಕ್ಕೆ ನೀವು ಯೂಸ್ ಮಾಡ್ಕೋಬೋದು ಯಾವುದಾದ್ರೂ ಒಂದು ಚೂಪಾಗಿರೋ ನೀಡಲನ್ನು. ಹಾಗೆ ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ ನಾನು. ನಾರ್ಮಲ್ ಸೀಸರಿಂದ ಕಟ್ ಮಾಡೋದ್ರಿಂದ ನೀಟಾಗಿ ಬರಲ್ಲ ಅಂತ ನನ್ನ ಅಭಿಪ್ರಾಯ. ಇದರಲ್ಲೇ ಮಾಡಿಕೊಂಡ್ರೆ ಬೆಟರ್, ಅಂದರೆ ಈ ಟ್ರಿಮ್ಮರಿಂದ ಕಟ್ ಮಾಡಿಕೊಂಡ್ರೆ ಬೆಟರ್ ಅಂತ ನನ್ನ ಅಭಿಪ್ರಾಯ. ಹಾಗೆ ಕುಚ್ಚು ಹಾಕೋದಕ್ಕೆ ನಾನು ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ ಕುಚ್ಚುಗಳನ್ನು. ನೋಡಿ, 150 ಎಳೆ ಇದೆ. ಇದಕ್ಕೆ ನಾನು ಗಮ್ ಹಚ್ಚಿ ಇದನ್ನು ಕಂಪ್ಲೀಟಾಗಿ ಒಣಗಿಸ್ಕೊಂಡಿದ್ದೀನಿ. ಈ ಥರ ಚೂಪಾಗಿ ಮಾಡ್ಕೊಂಡಿದ್ದೀನಿ. 150 ಎಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇನ್ನೂ ದಪ್ಪ ಬೇಕಂದರೆ 160 ಎಳೆಯಿಂದ 180 ಎಳೆವರೆಗೂ ತೊಗೋಬೋದು. ಕಡಿಮೆ ಬೇಕಂದರೆ 120 ಅಥವಾ 130 ಎಳೆ ಕೂಡ ತೊಗೋಬೋದು. ಇದು ಮೀಡಿಯಮ್ ಅಂದರೆ 150 ಎಳೆ ಕರೆಕ್ಟಾಗಿದೆ. ಇದು ನೋಡಿ ಇಷ್ಟು ನೀಟಾಗಿ ಬರಬೇಕಂದ್ರೆ ಇದನ್ನು ನಾನು ಸ್ಟ್ರೇಟ್ನರಿಂದ ಸ್ಟ್ರೇಟಾಗಿ ಮಾಡಿಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನೀಟಾಗಿ ಬಂದಿದೆ. ಹಾಗೆ ಇಲ್ಲಿ ಗಮ್ ಹಚ್ಚಿದ ಮೇಲೆ ಇದು ಕಂಪ್ಲೀಟಾಗಿ ಒಣಗಬೇಕು, ಆವಾಗ ನಮಗಿಲ್ಲೇ ಕುಚ್ಚು ಹಾಕೋದಕ್ಕೆ ಈಸಿಯಾಗಿ ಬರುತ್ತೆ. ಒಂದು ವೇಳೆ ಗಮ್ ಹಚ್ಚಿದ ತಕ್ಷಣ ನೀವು ಈ ಥರ ಹಾಕೋದಕ್ಕೆ ಹೋದರೆ ಅದು ಬರೋದಿಲ್ಲ, ಥ್ರೆಡ್ ಕೂಡ ಬಿಡಿ ಬಿಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಗಮ್ ಹಚ್ಚಿ ಕಂಪ್ಲೀಟಾಗಿ ಒಣಗಿದ ಮೇಲೆ ಯೂಸ್ ಮಾಡ್ಕೋಬೇಕು ನೀವು. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಡಿಸೈನ್ಗೆ ನಾನು ಈ ಥರ ಕ್ರೋಶಾ ನೀಡಲ್ನಿಂದ ಮೊದಲು ಒಂದು ಹೋಲ್ ಮಾಡ್ಕೋತೀನಿ. ಈ ಥರ ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡ್ಕೊಂಡ್ಮೇಲೆ ಈ ಥರ ರೆಡಿ ಇರೋ ಕುಚ್ಚನ್ನು ಇದ್ರ ಒಳಗಡೆಯಿಂದ ಈ ಥರ ಹೊರಗಡೆ ತೆಗಿಬೇಕು. ನೋಡಿ, ಈ ಥರ ಅದು ಕಂಪ್ಲೀಟಾಗಿ ಒಣಗಿದ್ರೆ ಇದು ಬಿಗಿ ಆಗುತ್ತಲ್ಲ, ಅಂದರೆ ಗಟ್ಟಿ ಆಗುತ್ತೆ. ಆವಾಗ ಈಸಿಯಾಗಿ ಈ ಥರ ಹೊರಗಡೆ ಬರುತ್ತೆ, ಎಲ್ಲೂ ಕೂಡ ಸಿಕ್ಕಾಕೊಳ್ಳಲ್ಲ ಅದು. ಇವಾಗ ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ನೀವು ಇಟ್ಕೋಬೇಕು. ಈ ಕುಚ್ಚನ್ನು ನಾನು ತುಂಬಾ ಶಾರ್ಟಾಗಿ ಮಾಡ್ತಾ ಇದ್ದೀನಿ, ಅಂದರೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ಈಗಷ್ಟೇ ನೀವು ಸೀರೆ ಕುಚ್ಚನ್ನು ಹಾಕೋದನ್ನು ಕಲಿತಾ ಇದ್ದರೆ ಮೊದಲು ಬೇಬಿ ಕುಚ್ಚನ್ನು ಕಲಿಬೇಕು. ಅಂದರೆ ಫಸ್ಟ್ ಒನ್ ನಾನು ಬೇಬಿ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ನಾನು 10 ಡಿಸೈನ್ಗಳನ್ನು ಒಂದೊಂದೇ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಈ ಜರಿ ಥ್ರೆಡನ್ನು ಈ ಥರ ಹೊರಗಡೆ ತೆಗೆದು ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಈ ಥರ ಬಿಟ್ಕೋಬೇಕು. ಈ ಥರ ಬಿಟ್ಕೊಂಡು ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಅದಾದಮೇಲೆ ಈ ಜರಿ ಥ್ರೆಡನ್ನು ನೋಡಿ ಈ ಥರ ಲಾಕ್ ಮಾಡ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ, ಈ ಥರ ಲಾಕ್ ಮಾಡ್ಕೊಳ್ಳಿ.
ಅದಾದಮೇಲೆ ಒಂದು 3ರಿಂದ 4 ಸರಿ ಈ ಥರ ಜರಿ ಥ್ರೆಡನ್ನು ಸುತ್ಕೋಬೇಕು. ನಾನಿಲ್ಲಿ 4 ಎಳೆ ತಗೊಂಡಿರೋದ್ರಿಂದ ಜರಿ ಥ್ರೆಡ್ಡು ಒಂದು 3 ಸಲ ಸುತ್ಕೊಂಡ್ರೆ ಸಾಕು. 2 ಎಳೆ ಸುತ್ಕೊಂಡಿದ್ರೆ ಒಂದು 5 ಸಲ ಸುತ್ಕೊಳ್ಳಿ. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆಯಿಂದ ಈ ನೀಡಲ್ನ ಕೆಳಗಡೆ ತರ್ತೀನಿ. ಈ ಥರ ತರಬೇಕು. ಇವಾಗ ಇಲ್ಲಿ ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಕೊಂಡು ಇದನ್ನು ಕಟ್ ಮಾಡ್ಕೋತೀನಿ. ಇಲ್ಲಿ ನಿಮ್ಗೆ ಇವಾಗ ಬೇಬಿ ಕುಚ್ಚು ನಿಮ್ಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ನೀವು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ತುಂಬಾ ಶಾರ್ಟಾಗಿ ಮಾಡ್ಕೊಂಡಿದ್ದೀನಿ ಬೇಬಿ ಕುಚ್ಚು. ಇದನ್ನು ನೀವು ಹಾಫ್ ಇಂಚ್ ಅಥವಾ 1 ಇಂಚ್ಗೆ ನೀವು ಸೀರೆ ಪೂರ್ತಿಯಾಗಿ ಮಾಡ್ತಾ ಹೋಗಬೇಕು. ಅಂದರೆ ಈ ಥರ ಬೊಟ್ಟನ್ನು ಇಟ್ಕೊಂಡು ಇಲ್ಲಿ ಈ ಥರ, ಇಲ್ಲಾಂದರೆ ಸ್ವಲ್ಪ ಚಿಕ್ಕ ಬೆರಳಿಂದ ಕೂಡ ನೀವು ಈ ಥರ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಡಿಸ್ಟೆನ್ಸ್ ಒಂದು ಕುಚ್ಚಾದಮೇಲೆ ನಿಮಗೆ ಎಷ್ಟು ಗ್ಯಾಪು ಬೇಕು ನೋಡಿಕೊಂಡು ನೀವೇ ಅಂದಾಜು ಮೇಲೆ ಕುಚ್ಚನ್ನು ಕಟ್ತಾ ಹೋಗ್ಬೋದು. ಇದಕ್ಕೆ ಒಂದು 250 ಅರೌಂಡ್ ಚಾರ್ಜನ್ನು ನೀವು ಮಾಡ್ಕೋಬೋದು. ನೆಕ್ಸ್ಟ್ ಡಿಸೈನ್ಗೆ ಈ ಥರ ಒಂದು ಬೆರಳಿನಷ್ಟು ನಾನು ಡಿಸ್ಟೆನ್ಸ್ ಬಿಟ್ಕೊಂಡು ಇಲ್ಲಿ ಹೋಲನ್ನು ಮಾಡ್ಕೋತಿದ್ದೀನಿ ನೋಡಿ. ಈ ಥರ ಹೋಲ್ ಮಾಡಿಕೊಂಡು ಈಗ ಇನ್ನೊಂದು ಕಲರಿಂದ ಹಾಕ್ತಾಯಿದ್ದೀನಿ ಈ ಥರ ಕುಚ್ಚು. ಇದನ್ನು ಈ ಥರ ಹೊರಗಡೆ ತರಬೇಕು. ಇಲ್ಲಿ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಮಾಡ್ಕೊಳ್ಳಿ. ಇದು ನಿಮ್ಮಿಷ್ಟ. ಈ ಡಿಸೈನ್ಗೆ ಉದ್ದ ಬೇಕಂದರೆ ಉದ್ದ ಬಿಟ್ಕೋಬೋದು, ಬೇಡ ಅಂದರೆ ಚಿಕ್ಕದಾಗಿ ಕೂಡ ಮಾಡ್ಕೋಬೋದು. ಇವಾಗ ಇಲ್ಲಿ ನಾನು ಈ ಥರ ನೀಡಲ್ನಿಂದ ಹೊರಗಡೆ ತೆಗಿತೀನಿ ಜರಿ ಥ್ರೆಡನ್ನು, ಸ್ವಲ್ಪ ಬಿಟ್ಕೋತೀನಿ. ಅದಾದಮೇಲೆ ಎರಡು ಥರ ತೋರಿಸ್ತೀನಿ ನೋಡಿ ನಿಮಗೆ. ಮೊದಲು ಈ ಥರ ಒಂದು ಸಲ ಒಂದು ರೌಂಡ್ ಹಾಕಬೇಕು ಜರಿ ಥ್ರೆಡ್ಡು. ಅದಾದಮೇಲೆ ಇಲ್ಲಿ ಹೂ ಕಟ್ತೀವಲ್ಲ ಆ ಥರ ಕೂಡ ನಾವು ಗಂಟನ್ನು ಹಾಕ್ಕೋಬೋದು. ಅದಾದಮೇಲೆ ಒಂದು ಸಲ ಜರಿ ಥ್ರೆಡನ್ನು ಸುತ್ತಕೊಂಡ್ರೆ ಸಾಕು, ಯಾವುದೇ ಕಾರಣಕ್ಕದು ಬಿಚ್ಕೊಳ್ಳೋದಿಲ್ಲ. ಇವಾಗ ಕರೆಕ್ಟಾಗಿ ಮಿಡಲ್ನಿಂದ ನಾನು ಈ ನೀಡಲ್ನ ಹೊರಗಡೆ ತೆಗಿತಾ ಇದ್ದೀನಿ ನೋಡಿ. ಇಲ್ಲಿ ಅಂದರೆ ಮುಂದ್ಗಡೆ ತಗೋತೀನಿ. ಇದಕ್ಕೆ ನಾನು ಒಂದು ಚಿಕ್ಕ ಬೀಡನ್ನು ಹಾಕ್ತಾ ಇದ್ದೀನಿ, ಗೋಲ್ಡ್ ಕಲರ್ ಬೀಡು, ಚಿಕ್ಕ ಬೀಡನ್ನು ಈ ಬೀಡನ್ನು ಹಾಕ್ತಾ ಇದ್ದೀನಿ. ಈ ಬೀಡ್ ಹಾಕಿದ್ದೀನಿ. ಇದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರಬೇಕು, ಆ ಥರ ನೀವು ಮಾಡ್ಕೋಬೇಕು. ಇಲ್ಲಿ ವಾಪಸ್ ಮತ್ತೆ ನಾನು ಸೇಮ್ ಪ್ಲೇಸ್ಗೆ ಈ ಥರ ನೀಡಲ್ನ ಚುಚ್ಚಿ ಅದನ್ನು ಬ್ಯಾಕ್ ಸೈಡಲ್ಲಿ ತಗೋತೀನಿ ನೀಡಲ್ಲು ನೋಡಿ ಈ ಥರ. ಇವಾಗ ಮತ್ತೆ ಒಂದು ಸಲ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ನೀಡಲ್ನ ಈ ಥರ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಸ್ವಲ್ಪ ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು.
ಇವಾಗ ನೋಡಿ, ಕುಚ್ಚು ನಿಮಗೆ ಎಷ್ಟುದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಸಮವಾಗಿ. ಇದನ್ನು ಕೂಡ ಅಷ್ಟೇ ಶಾರ್ಟಾಗಿ ಮಾಡ್ಕೊಂಡಿದ್ದೀನಿ. ಒಂದು ಬೊಟ್ಟಷ್ಟು ಡಿಫ್ರೆನ್ಸ್ ಬಿಟ್ಕೊಂಡಿದ್ದೀನಿ ಈ ಎರಡು ಕುಚ್ಚುಗಳ ಮಧ್ಯೆ. ನೀವು ಸೀರೆಗೂ ಮಾಡ್ಕೊಳ್ಳುವಾಗ ಕೂಡ ಅಷ್ಟೇ, ಒಂದು ಕುಚ್ಚು ಆದಮೇಲೆ ಒಂದು ಬೊಟ್ಟಷ್ಟು ಡಿಸ್ಟೆನ್ಸು ಅಥವಾ ಟೇಪಿಂದ ಕೂಡ ಮಾರ್ಕನ್ನು ಮಾಡ್ಕೋಬೋದು. ನೆಕ್ಸ್ಟ್ ಡಿಸೈನ್ಗೆ ಈ ಥರ ನೋಡಿ, ಈ ಬೆರಳಿಂದ ಈ ಥರ ಡಿಸ್ಟೆನ್ಸ್ ಮಾಡಿಕೊಂಡು ಇಲ್ಲಿ ಹೋಲನ್ನು ಮಾಡ್ಕೋತೀನಿ. ಈ ಥರ ಹೋಲ್ ಮಾಡಿಕೊಂಡು ಇಲ್ಲಿ ಈ ಕುಚ್ಚನ್ನು ಹೊರಗಡೆ ತರ್ತೀನಿ. ಈ ಥರ ಇದನ್ನು ಹೊರಗಡೆ ತಂದು ಇದಕ್ಕೆ ಒಂದು ಈ ಥರ ಬೀಡನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಕರೆಕ್ಟಾಗಿ ಉಲ್ಟಾ ಮಾಡಿಕೊಂಡು ಇಲ್ಲಿ ಕುಚ್ಚನ್ನು ಕಟ್ಕೋಬೇಕು. ನಾನು ಪ್ರತಿಯೊಂದು ಕುಚ್ಚು ಕೂಡ ಒಂದೊಂದೇ ತೋರಿಸ್ತಾ ಇದ್ದೀನಿ. ಜಾಸ್ತಿಯಾಗಿ ತೋರಿಸಿದ್ರೆ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ ಪ್ರತಿಯೊಂದು ಕುಚ್ಚು ಕೂಡ ಒಂದೊಂದೇ ತೋರಿಸಿದ್ದೀನಿ. ಹಾಗೆ ಡಿಫ್ರೆಂಟ್ ಆಗಿದೆ ಎಲ್ಲ ಡಿಸೈನ್ಗಳು. ಇವಾಗ ಇದಕ್ಕೆ ಜರಿ ಥ್ರೆಡನ್ನು ಪೋಣ್ಸ್ ಇಟ್ಕೊಂಡಿರೋ ಈ ನೀಡಲ್ನ ಬ್ಯಾಕ್ ಸೈಡಿಂದ ಹೊರಗಡೆ ತರ್ತೀನಿ. ಈ ಥರ ತಂದು ಸ್ವಲ್ಪ ಜರಿ ಥ್ರೆಡನ್ನು ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕು. ಈಗ ಹೂ ಕಟ್ತೀವಲ್ಲ ಆ ಥರ ಕಟ್ಕೋಬೇಕು. ಇಲ್ಲಿ ಜರಿ ಥ್ರೆಡಿಂದ ಕುಚ್ಚು ಕಟ್ತೀವಲ್ಲ, ತುಂಬ ಥರದಲ್ಲಿ ಕಟ್ಕೋಬೋದು ನಾವು. ನೀವು ಯಾವ ಥರ ಕಟ್ತೀರೋ ನೀವು ಆ ಥರ ಕೂಡ ಕಟ್ಕೋಬೋದು. ಬೇಡ ಅಂದರೆ ಈ ಥರ ಕಟ್ತೀನಿ ಅಂದರೆ ಈ ಥರ ಕೂಡ ಮಾಡ್ಕೊಳ್ಳಿ. ನೀವು ನಾರ್ಮಲ್ಲಾಗಿ ಯಾವ ಥರ ಕುಚ್ಚನ್ನು ಹಾಕ್ತೀರೋ ಆ ಥರ ಕೂಡ ಹಾಕ್ಕೋಬೋದು. ಇವಾಗ ಸಮವಾಗಿ ತಗೊಂಡು ಈ ಕುಚ್ಚನ್ನು ಕಟ್ ಮಾಡ್ಕೋತೀನಿ. ಈಗ ಈ ಬೀಡನ್ನು ಕೆಳಗಡೆ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ನೀವು 1 ಇಂಚ್ ಅಥವಾ ಹಾಫ್ ಇಂಚ್ಗೆ ಒಂದು ಕುಚ್ಚನ್ನು ಸೀರೆ ಪೂರ್ತಿ ಮಾಡಿಕೊಂಡಾಗ ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನು. ನೀವು ಕೂಡ ಒಂದ್ಸಲ ಟ್ರೈ ಮಾಡ್ಬೋದು. ಈ ಡಿಸೈನ್ಗೆ ಒಂದು 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಈ 10 ಡಿಸೈನ್ಗಳು ಕೂಡ ಅಷ್ಟೇ ಒಂದು 300 ಅರೌಂಡ್ ಚಾರ್ಜ್ ಇರುವಂತಹದ್ದೇ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ನಾನು ಈ ಥರ ಡಿಸ್ಟೆನ್ಸ್ ತಗೊಂಡು ಕ್ರೋಶಾ ನೀಡಲ್ನಿಂದ ಹೋಲನ್ನು ಮಾಡ್ಕೋತೀನಿ. ಅದಾದಮೇಲೆ ಈ ರೆಡಿ ಇರೋ ಕುಚ್ಚನ್ನು ಬ್ಯಾಕ್ ಸೈಡಿಂದ ಈ ಥರ ಮೇಲ್ ತರ್ತೀನಿ ನೋಡಿ, ಈ ಥರ. ಸಾರಿ ಫ್ರೆಂಡ್ಸ್, ನೋಡಿ ಒಂದೊಂದು ಸಲ ಈ ಥರ ಆಗ್ತಾ ಇರುತ್ತೆ. ಇದನ್ನು ಈ ಥರ ತರ್ತೀನಿ. ಇಲ್ಲಿ ನೋಡಿ 1 ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಬಿಟ್ಕೋತೀನಿ ಈ ಕುಚ್ಚನ್ನು ಹಾಕೋದಕ್ಕೆ. ಇವಾಗ ಇದಕ್ಕೆ ನಾರ್ಮಲಾಗಿ ಕುಚ್ಚು ಕಟ್ತೀವಲ್ಲ ಆ ಥರ ಕಟ್ಕೊಂಡು ಬಿಡ್ತೀನಿ ನಾನು. ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಂಡು ಬಿಡ್ತೀನಿ.
ಈ ಥರ ಕಟ್ಟಿ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಈ ಥರ ಬಿಟ್ಕೋತೀನಿ. ಇವಾಗ ಇಲ್ಲಿ ನಾನು ಒಂದು ರಿಂಗ್ ಬೀಡನ್ನು ಹಾಕ್ತೀನಿ. ಇದಕ್ಕೆ ಇಲ್ಲಿ ಒಂದು ರಿಂಗ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಇಲ್ಲಿ ಮಿಡಲ್ನಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈ ಜರಿ ಥ್ರೆಡ್ ಇದೆಯಲ್ಲ, ಇಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನು ಈ ಥರ ಮೇಲ್ಗಡೆ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಕುಚ್ಚುಗಳನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಕುಚ್ಚನ್ನು ಕಟ್ಕೋಬೇಕು. ಇದನ್ನು ಮೇಲ್ಗಡೆ ಮಾಡ್ಕೊಳ್ಳಿ. ಮೇಲ್ಗಡೆ ಮಾಡಿಕೊಂಡು ಇಲ್ಲಿ ಬ್ಯಾಕ್ ಸೈಡಿಂದ ಈ ನೀಡಲ್ನ ಮುಂದ್ಗಡೆ ತರಬೇಕು. ಈ ಥರ ಮುಂದ್ಗಡೆ ತಂದು ಮೊದಲು ಒಂದು ಈ ಥರ ಸುತ್ಕೊಂಡು ಬಿಡೋಣ. ಅಂದರೆ ಜರಿ ಥ್ರೆಡಿಂದ ಸುತ್ಕೊಂಡ್ಬಿಡ್ಬೇಕಿಲ್ಲಿ. ಈ ಥರ ಸುತ್ಕೊಂಡು ಒಂದು ನಾಟನ್ನು ಹಾಕ್ಕೊಳ್ಳೋಣ. ಇಲ್ಲಿ ಈ ಥರ ನಾಟ್ ಹಾಕ್ಕೋತೀನಿ ಒಂದು. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಈ ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ಸ್ವಲ್ಪ ಉದ್ದ ಬೇಕಂದರೆ ಉದ್ದ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಉದ್ದ ಬಿಟ್ಕೊಂಡಿದ್ದೀನಿ, ನಿಮಗೆ ಶಾರ್ಟ್ ಬೇಕಂದರೆ ಶಾರ್ಟ್ ಮಾಡ್ಕೊಳ್ಳಿ. ಇದನ್ನು ಈ ಥರ ಮಾಡ್ಕೋಬೇಕು ನೋಡಿ, ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು 350 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನೀವು ಒಂದು ವೇಳೆ 2 ಇಂಚ್ಗೆ ಒಂದು ಹಾಕ್ಕೊಂಡ್ರೆ 250ಯಿಂದ 300 ಮಾಡ್ಕೋಬೋದು. ಹತ್ರ ಹತ್ರ ಮಾಡಿಕೊಂಡ್ರೆ 350 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಅದು ಕೂಡ ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಡಿಸೈನ್ಗಳು ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಡಿಸೈನ್ ಕೂಡ ಈ ಥರ ಬೊಟ್ಟಿಂದ ಡಿಸ್ಟೆನ್ಸ್ ಮಾಡಿಕೊಂಡು ಇಲ್ಲಿ ಹೋಲನ್ನು ಮಾಡ್ಕೋತೀನಿ. ಕ್ರೋಶ ನೀಡಲ್ನಿಂದ ಈ ಥರ ಹೋಲ್ ಮಾಡ್ಕೋತೀನಿ. ಈಗ ಈ ರೆಡಿ ಇರೋ ಕುಚ್ಚನ್ನು ಇದರ ಒಳಗಡೆಯಿಂದ ಈ ಥರ ಹೊರಗಡೆ ತೆಗಿತೀನಿ. ಈ ಥರ ತೆಗೆದ ಮೇಲೆ ಇದಕ್ಕೆ ಒಂದು ಸ್ಕ್ವೇರ್ ಶೇಪ್ ಬೀಡನ್ನು ಹಾಕ್ತಾ ಇದ್ದೀನಿ. ಇದನ್ನು ಈ ಥರ ಕೂಡ ಇಟ್ಕೋಬೋದು, ಈ ಥರ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ಇಟ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಅದು ಆ ಥರ ಮಾಡ್ಕೊಳ್ಳಿ. ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಇದನ್ನು ಮೊದಲು ಬೀಡನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಟೈಟಾಗಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ಒಡೆದೋಗುತ್ತೆ ಇದು ಬೀಡು, ತುಂಬಾ ಸೂಕ್ಷ್ಮ ಇರುತ್ತೆ. ಇವಾಗ ಇದನ್ನು ಜರಿ ಥ್ರೆಡ್ಡಿಂದ ಕುಚ್ಚನ್ನು ಹಾಕ್ತೀನಿ. ತೋರಿಸಿದ್ದೀನಲ್ಲ ಆಲ್ರೆಡಿ ನಾನು ಜರಿ ಥ್ರೆಡ್ಡಿಂದ ಯಾವ ಥರ ಹಾಕಬೇಕಂತ, ಇದೇ ಥರ ನಾವು ಕುಚ್ಚನ್ನು ಹಾಕ್ಕೋಬೇಕು. ಕೆಲವೊಬ್ಬರು ಈ ಥರ ನೀಡಲ್ನ ಯೂಸ್ ಮಾಡ್ಕೊಳ್ಳಲ್ಲ, ಹಾಗೆ ಕೈಯಿಂದ ಕೂಡ ಕುಚ್ಚನ್ನು ಕಟ್ತಾರೆ. ನಿಮ್ಗೆ ಆ ಥರ ಈಜಿ ಅನಿಸಿದರೆ ಆ ಥರ ಕೂಡ ಮಾಡ್ಕೋಬೋದು. ನೀಡಲ್ಲಿಂದ ಮಾಡೋದ್ರಿಂದ ಬೇಗ ಕಂಪ್ಲೀಟ್ ಆಗುತ್ತೆ ಕುಚ್ಚು ಹಾಕೋದು. ಈ ಜರಿ ಥ್ರೆಡ್ ಕಟ್ಕೊಳ್ಳೋದಿರುತ್ತಲ್ಲ, ನೀಡಲ್ನ ಸಹಾಯದಿಂದ ಮಾಡಿಕೊಂಡ್ರೆ ಬೇಗನೆ ಕಂಪ್ಲೀಟ್ ಆಗುತ್ತೆ. ಇವಾಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇದನ್ನು ನಿಮಗೆ ಎಷ್ಟು ಇಂಚ್ಗೆ ಬೇಕೋ ನೀವು ಸೀರೆ ಪೂರ್ತಿ ಮಾರ್ಕನ್ನು ಮಾಡಿ ಇಟ್ಕೊಂಡು ಅದಾದಮೇಲೆ ನೀವು ಕುಚ್ಚನ್ನು ಕಟ್ಕೋಬೇಕು. ಅವಾಗ ನಿಮಗೆ ಒಂದು ಅಂದಾಜು ಸಿಗುತ್ತೆ ಒಂದು ಸೀರೆಗೆ ಎಷ್ಟು ಬರ್ಬೋದು ಕುಚ್ಚಂತ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು.
ಓಕೆ ನೋಡಿ, ಈ ಥರ ಬಂದಿದೆಯಲ್ಲ, ಇದಕ್ಕೆ ಒಂದು 300 ಅರೌಂಡ್ ಚಾರ್ಜನ್ನು ನೀವು ಮಾಡ್ಕೋಬೋದು. ಹತ್ರ ಹತ್ರ ಮಾಡಿಕೊಂಡ್ರೆ ಜಾಸ್ತಿ ಕೂಡ ಮಾಡ್ಕೋಬೋದು, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೊಟ್ಟಿಂದ ಡಿಸ್ಟೆನ್ಸ್ ಬಿಟ್ಕೊಂಡು ಕ್ರೋಶಾ ನೀಡಲಿಂದ ಹೋಲನ್ನು ಮಾಡ್ಕೋತಾ ಇದ್ದೀನಿ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ಬ್ಯಾಕ್ ಸೈಡಿಂದ ಹೊರಗಡೆ ತರ್ತೀನಿ. ಇದನ್ನು ಈ ಥರ ತಂದು ಇದಕ್ಕೆ ಈ ಬೀಡನ್ನು ಹಾಕ್ತಾ ಇದ್ದೀನಿ ನೋಡಿ, ಈ ಥರ ಬೀಡು ಇದನ್ನು ಹಾಕಿ ಇದಕ್ಕೆ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಶಾರ್ಟ್ ಬೇಕಿದ್ದರೆ ಶಾರ್ಟ್ ಮಾಡ್ಕೊಳ್ಳಿ, ಉದ್ದ ಜಾಸ್ತಿ ಬೇಕಂದರೆ ಉದ್ದ ಕೂಡ ಮಾಡ್ಕೋಬೋದು. ನಾನು ನಾರ್ಮಲ್ಲಾಗಿ ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡಿಕೊಂಡು ಇದಕ್ಕೆ ಜರಿ ಥ್ರೆಡಿಂದ ಇವಾಗ ಕುಚ್ಚನ್ನು ಹಾಕಿ ನಾರ್ಮಲ್ಲಾಗಿ ನೀವು ಯಾವ ಥರ ಕುಚ್ಚು ಕಟ್ತೀರಾ ಆ ಥರ ಕುಚ್ಚನ್ನು ಕಟ್ಕೊಳ್ಳಿ ಜರಿ ಥ್ರೆಡಿಂದ. ನೋಡಿ, ಈ ಥರ ಒಂದೊಂದು ಸಲ ಬರ್ತಾ ಇರುತ್ತೆ. ನಿಮಗೆ ಈ ಥರ ಬರುತ್ತೆ ಅಂದರೆ ಇಲ್ಲಿ ಒಂದು ಗಂಟನ್ನು ಹಾಕಿ ಕೂಡ ನೀವು ಇಟ್ಕೋಬೋದು, ಬೇಡ ಅಂದರೆ ಹಾಗೆ ಕೂಡ ಹಾಕ್ಕೋಬೋದು. ಈಗ ಬ್ಯಾಕ್ ಸೈಡಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಈ ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಇದನ್ನು ಸ್ವಲ್ಪ ಈ ಥರ ಮಾಡಿಕೊಂಡು ಕುಚ್ಚನ್ನು ಸಮವಾಗಿ ಹಿಡ್ಕೊಂಡು ಕಟ್ ಮಾಡ್ಕೋಬೇಕು. ತುಂಬ ಶಾರ್ಟಾಗಿ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಈ ಥರ ನೀವು ಸೀರೆ ಪೂರ್ತಿ ಮಾಡಿಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಕೂಡ. ಈಗ ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಡಿಸ್ಟೆನ್ಸ್ ಬಿಟ್ಕೊಂಡು ಇಲ್ಲಿ ಒಂದು ಹೋಲನ್ನು ಹಾಕ್ತೀನಿ. ಈ ಥರ ಹೋಲ್ ಹಾಕಿ ಈ ರೆಡಿ ಇರೋ ಕುಚ್ಚನ್ನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ ಈ ಥರ. ಜಾಸ್ತಿ ಉದ್ದ ಏನಿಲ್ಲ, ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, 1 ಇಂಚಷ್ಟು. ಈಗ ಜರಿ ಥ್ರೆಡಿಂದ ಕುಚ್ಚನ್ನು ಕಟ್ಕೊಂಡು ಬಿಡೋಣ. ಇದಕ್ಕೆ ಈ ಥರ ನಾರ್ಮಲಾಗಿ ಕಟ್ತಿರಲ್ಲ ಆ ಥರ ಕಟ್ಕೊಳ್ಳಿ. ಈ ಥರ ಕುಚ್ಚನ್ನು ಹಾಕಬೇಕು. ಆಲ್ರೆಡಿ ಈಗ 7th one ಇದು. ಒಂದು 3 ಸಲ ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡಿಂದ ನೀಡಲ್ನ ಹೊರಗಡೆ ತರ್ತೀನಿ. ಇವಾಗ ನೋಡಿ, ಇದ್ರ ಒಳಗಡೆ ಈ ಥರ ಮೇಲ್ಭಾಗ ಈ ಥರ ಮಾಡಿಕೊಂಡು ಇದ್ರ ಒಳಗಡೆ ಒಂದು ಬೀಡನ್ನು ಹಾಕಬೇಕು. ಇಲ್ಲಿ ಬೇಕಿದ್ದರೆ ಗಮ್ಮಚ್ಚಿ ಕೂಡ ಇಟ್ಕೋಬೋದು ನೀವು, ನಿಮಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಬರುತ್ತೆ ಅಂದರೆ ಹಾಗೆ ಕೂಡ ಇದ್ರ ಒಳಗಡೆ ಹಾಕಿ ಕಂಪ್ಲೀಟಾಗಿ ಆ ಬೀಡ್ ಕವರ್ ಆಗಬೇಕು ಆ ಥರ ಮಾಡಿಕೊಂಡು ಈ ನೀಡಲ್ನ ಹೊರಗಡೆ ತಂದು ಇವಾಗ ಇದಕ್ಕೆ ಇಲ್ಲಿ ಕುಚ್ಚು ಹಾಕಿದ್ವಲ್ಲ ಅದೇ ಥರ ಇಲ್ಲೂ ಕೂಡ ಕುಚ್ಚನ್ನು ಹಾಕಬೇಕು. ನೋಡಿ ಈ ಥರ ವಫ್ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನೀವು ಸೀರೆ ಪೂರ್ತಿ ಒಂದು ಅಂದಾಜು ಒಂದು ಮಾರ್ಕ್ ಮಾಡಿಕೊಂಡು ಒಂದೇ ಸಮವಾಗಿ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು 350 ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾಸ್ತಿ ಉದ್ದ ಕೂಡ ಮಾಡ್ಕೊಂಡಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ನಾನು ಮಾಡಿದ್ದೀನಿ ಇದನ್ನು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಹಾಫ್ ಇಂಚ್ಗೆ ಒಂದು ನೀವು ಸೀರೆ ಪೂರ್ತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಡಬಲ್ ಕಲರ್ನಲ್ಲಿ ಮಾಡಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್.
ಓಕೆ, 8th one. ಇವಾಗ 7 ಡಿಸೈನ್ಸ್ ಕಂಪ್ಲೀಟ್ ಆದವು. ಇವಾಗ ಮತ್ತೆ ಇದಕ್ಕೆ ಕ್ರೋಶ ನೀಡಲ್ನಿಂದ ಈ ಥರ ಹೋಲನ್ನು ಮಾಡ್ಕೋತೀನಿ. ಈ ಥರ ಹೋಲ್ ಮಾಡಿಕೊಂಡು ಈ ರೆಡಿ ಇರೋ ಕುಚ್ಚನ್ನು ಈ ಥರ ಹೊರಗಡೆ ತರಬೇಕು. ಇದಕ್ಕೆ ಒಂದು ಈ ಥರ ಬೀಡನ್ನು ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಬೀಡ್ ಹಾಕೋತಾ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ಕುಚ್ಚು ನಿಮಗೆ ಎಷ್ಟುದ್ದ ಬೇಕೋ ನೋಡಿಕೊಂಡು ನೀವು ಮಾಡ್ಕೋಬೋದು. ಇದನ್ನು ಈ ಥರ ಮೇಲ್ಗಡೆ ಬರಬೇಕು, ಆ ಥರ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ಈ ಥರ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಇದು ಕೂಡ ಅಷ್ಟೇ ಸ್ವಲ್ಪ ಕುಚ್ಚನ್ನು ಶಾರ್ಟಾಗಿ ನೀವು ಸೀರೆ ಪೂರ್ತಿ ಒಂದು ಹಾಫ್ ಇಂಚ್ಗೆ ಒಂದು ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಡಬಲ್ ಕಲರ್ ಅಥವಾ ಮಲ್ಟಿ ಕಲರ್ ಇದ್ದರೂ ಕೂಡ ನಡೆಯುತ್ತೆ ಸೀರೆಯಲ್ಲಿ. ಒಂದು 4 4 ಅಥವಾ 2 2 ಕಲರ್ ಡಿಫ್ರೆಂಟಾಗಿ ಕಟ್ಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ಗೆ ಈ ಥರ ಪಫ್ ಬರೋ ಥರ ಕೂಡ ಇಲ್ಲಿ ಮಾಡಿಕೊಂಡು 2 ಸ್ಟೆಪ್ಪಲ್ಲಿ ಕೂಡ ಕಟ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತುಂಬಾ ಶಾರ್ಟಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಒಂದು 250 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. 8 ಡಿಸೈನ್ಗಳು ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಡಿಸ್ಟೆನ್ಸ್ ಬಿಟ್ಕೊಂಡು ಇಲ್ಲಿ ಒಂದು ಹೋಲನ್ನು ಮಾಡ್ಕೋತಾ ಇದ್ದೀನಿ. ಈಗ ಈ ರೆಡಿ ಇರೋ ಕುಚ್ಚನ್ನು ಇದರ ಒಳಗಡೆಯಿಂದ ಈ ಥರ ಹೊರಗಡೆ ತರ್ತೀನಿ. ಇದಕ್ಕೆ ಒಂದು ಚಿಕ್ಕ ರೌಂಡ್ ಬೀಡನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಹೋಲ್ ಇಲ್ಲ. ಈ ಥರ ಒಂದು ಬೀಡನ್ನು ಹಾಕಿ ಈಗ ಕುಚ್ಚನ್ನು ಕಟ್ಕೋತೀನಿ ನೋಡಿ. ಈ ಥರ ಇದೆ, ರಿಂಗ್ ಬೀಡ್ ಟೈಪೇ ಚಿಕ್ಕದಿದೆ, ಇದಕ್ಕೆ ಹೋಲಿಲ್ಲ. ಈಗ ಇದನ್ನು ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಂಡು ಬಿಡ್ತೀನಿ. ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ಇದನ್ನು ಕೂಡ ಅಷ್ಟೇ ಸೀರೆ ಪೂರ್ತಿ ಹಾಫ್ ಇಂಚ್ಗೆ ಒಂದು ಮಾಡಿಕೊಂಡಾಗ ನೀಟ್ ಫಿನಿಶಿಂಗ್ ಬರುತ್ತೆ. ಹಾಗೆ ಮಲ್ಟಿ ಕಲರ್ನಲ್ಲೂ ಕೂಡ ನೀವು ಮಾಡ್ಕೋಬೋದು. ಇದಕ್ಕೆ 250 ಇಂದ ಒಂದು 300 ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನೋಡಿ, ಈ ಥರ ಶಾರ್ಟಾಗಿ ಕಟ್ ಮಾಡಿಕೊಂಡು ಇದು ಹೀಗೆ ಕೂಡ ಬಿಟ್ಕೋಬೋದು, ಬೇಡ ಅಂದರೆ ಈ ಥರ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನ್. ನೋಡಿ, 9 ಡಿಸೈನ್ಗಳು ಕಂಪ್ಲೀಟ್ ಆಯಿತು. ಇನ್ನೊಂದು ಡಿಸೈನ್ನ ತೋರಿಸ್ಬಿಡ್ತೀನಿ ಲಾಸ್ಟ್ ಒನ್ನು. ಒಂದು ಬೊಟ್ಟಷ್ಟು ಈ ಥರ ಗ್ಯಾಪ್ ಇಟ್ಕೊಂಡು ಕ್ರೋಶಾ ನೀಡಲ್ನಿಂದ ಹೋಲನ್ನು ಮಾಡ್ಕೋತೀನಿ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ಹೊರಗಡೆ ತಂದು ಲಾಸ್ಟ್ ಒನ್ ಇದು ಈ ಥರ ಇಟ್ಕೊಂಡು ಇದಕ್ಕೆ ಜರಿ ಥ್ರೆಡ್ಡಿಂದ ಈಗ ಕುಚ್ಚನ್ನು ಕಟ್ಕೋತೀನಿ. ಈ ಥರ ಕುಚ್ಚು ಹಾಕ್ತೀನಿ.
ಇದನ್ನು ಕೈಯಿಂದ ಹಾಕ್ತಾ ಕುಳಿತ್ರೆ ತುಂಬಾ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಈ ಥರ ನೀವು ಸೂಜಿಗೆ ಪೋಣಿಸಿ ಹಾಕೋದ್ರಿಂದ ಬೇಗನೆ ಕಂಪ್ಲೀಟ್ ಆಗುತ್ತೆ. ನೋಡಿ, ಈ ಥರ ಆಯಿತು. ಇವಾಗ ನಾನಿಲ್ಲಿ ಇದಕ್ಕೆ ಒಂದು ರಿಂಗ್ ಈ ಬೀಡನ್ನು ಹಾಕ್ತೀನಿ. ಆವಾಗಲೇ ಹಾಕ್ಕೊಂಡಲ್ಲ ಲಾಸ್ಟ್ ಒನ್ನು, ಈ ಥರ ಈ ಬೀಡನ್ನು ಹಾಕ್ತೀನಿ ಇದಕ್ಕೆ. ಇದನ್ನು ಈಗ ಬ್ಯಾಲೆನ್ಸ್ ಮಾಡಿಕೊಂಡು ಈಗ ಬ್ಯಾಕ್ ಸೈಡಿಂದ ಈ ಜರಿ ಥ್ರೆಡ್ ಇದೆಯಲ್ಲ, ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಿಲ್ಲಿ. ಈ ಕುಚ್ಚನ್ನು, ಈ ಜರಿ ಥ್ರೆಡನ್ನು ಈ ಥರ ತರಬೇಕು. ತಂದು ಒಂದು ರೌಂಡ್ ಹಾಕೋವರೆಗೂ ಈ ಥರ ಕಾಣಿಸುತ್ತೆ. ಆಮೇಲೆ ನೀಟಾಗಿ ಅಡ್ಜಸ್ಟ್ ಆಗುತ್ತೆ ಅದು. ಈ ಥರ ಇಲ್ಲಿ ಜರಿ ಥ್ರೆಡ್ ಖಾಲಿ ಆಗಿದೆ, ಅದಕ್ಕೋಸ್ಕರ ಒಂದು 3 ರೌಂಡ್ ಹಾಕಿದ್ದೀನಿ. ಲಾಕ್ ಮಾಡ್ಕೊಳ್ಳಲ್ಲ. ಹಾಗೆ ಇಲ್ಲಿ ಇಲ್ಲಾಂದರೆ 2 ಸುತ್ತು ಸುತ್ತಕೊಂಡು ಇಲ್ಲಿ ನಾನು ಮಾಡ್ಕೋತೀನಿ ಈ ಥರ. ನೀವು ಈ ಥರ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿಗೆ ಖಾಲಿ ಆಯ್ತಂದರೆ ಇಲ್ಲಿಗೆ ನೀವು ಕಟ್ ಮಾಡಿಕೊಂಡು ಇಲ್ಲಿ ಇನ್ನೊಂದು ಜರಿ ಥ್ರೆಡನ್ನು ಸುತ್ತಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ಇವಾಗಿಲ್ಲಿ ಕುಚ್ಚು ಎಷ್ಟು ಬೇಕು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಈ ಥರ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಚಿಕ್ಕದಾಗಿ ಬರುತ್ತೆ, ಜಾಸ್ತಿ ದೊಡ್ಡದಾಗಿ ಕಾಣಿಸೋದಿಲ್ಲ, ಉದ್ದವಾಗಿ ಕೂಡ ಬರೋದಿಲ್ಲ. ಉದ್ದ ಬೇಕಿದ್ದರೆ ಮಾಡ್ಕೋಬೋದು. ನೀಟ್ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್ ಡಿಸೈನು. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು 10 ಡಿಸೈನ್ಗಳು ಕಂಪ್ಲೀಟ್ ಆಗಿದೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಈ ಎಲ್ಲ ಡಿಸೈನ್ಗಳಿಗೂ ಒಂದು 250ಯಿಂದ 300ವರೆಗೂ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಇವತ್ತಿನ ಈ ಡಿಸೈನ್ಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಬಿಗಿನರ್ಸ್ಗೂ ಕೂಡ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ಕ್ರೋಶ ಕಲಿತಾ ಇದ್ದೀರೋ, ಅಂದರೆ ಕ್ರೋಶ ಬರದೇ ಇರೋರಿಗೆ ಈ ಥರ ಡಿಸೈನ್ಸ್ಗಳು ಹೆಲ್ಪ್ ಆಗುತ್ತೆ. ಈ ಥರ ಡಿಸೈನ್ಸ್ಗಳನ್ನು ಮೊದಲು ಟ್ರೈ ಮಾಡಿ, ಅದಾದಮೇಲೆ ನೀವು ಕ್ರೋಶಗಳನ್ನು ಕಲ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ 10 ಡಿಸೈನ್ಗಳನ್ನು ನೀವು 10 ಸೀರೆಗೆ ಹಾಕಿದರೆ ಕಂಪ್ಲೀಟ್ ಆಗುತ್ತೆ. 10 ಸೀರೆಗಳು ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಡಿಸೈನ್ಗಳು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.